ನೀವೇನಾದರೂ ಈ ಚಟ್ನಿ ತಿಂದ್ರಪ್ಪ ಅಂದ್ರೆ ದಿನಾ ಬಾಯಾಗ ನೀರು ಬರ್ತಾವೆ, ನಾಲ್ಕರಿಂದ ಐದು ರೊಟ್ಟಿ ಆರಾಮ್ ಹೋಗ್ತಾವೆ ನೋಡ್ರಿ. ಬದ್ನಿಕಾಯಿ ಪುಂಡಿ ಪಲ್ಯ ಎರಡು ಇದ್ರೆ ಸಾಕು, ಉತ್ತರ ಕರ್ನಾಟಕದಾಗ ಸು ಫುಲ್ ಫೇಮಸ್ ನೋಡ್ರಿ. ನಾನು ಈಗ ದಬ ದಬ ಒಂದು ಕೆರ್ಸಿ ರೊಟ್ಟಿ ಮಾಡಿದ್ನ್ಯಾ, ಅದ್ರಾಗ ಕಿಚ್ಚು ಉಳ್ದಿತ್ತು. ಆ ಕಿಚ್ಚಿನ್ಯಾಗ ಒಂದೆರಡು ದೊಡ್ಡ ದೊಡ್ಡ ಬದ್ನಿಕಾಯಿ ಇಲ್ಲ ನಮ್ಮ ಹಿತ್ತಲ್ದಾಗ ಹಾಕಿದ್ನೆ. ಅವನ್ನ ಮ್ಯಾಗೆಲ್ಲ ಸಿಪ್ಪಿ ಸುಡು ಹಂಗೆ ಬೇಯಿಸ್ಬೇಕ್ರಿ. ಒಳಗನ ಮಸ್ತ್ ಬೈತಾವೆ ನೋಡ್ರಿ. ಒಂದು ಉಳ್ಳಾಗಡ್ಡಿ ಬೇರೆ ಹಾಕಿದ್ನೆ, ಇಷ್ಟು ಮಸ್ತ್ ಬೈತಾವೆ ನೋಡ್ರಿ, ಅಷ್ಟು ಚಲೋ ಬೈತಾವೆ. ಇಲ್ಲೇ ಹಿತ್ತಲ್ದಾಗ ಸಣ್ಣ ತೋಟ ಮಾಡ್ಕೊಂಡೀನಿ, ಅಲ್ಲಿರೋದು ಬ ಪುಂಡಿ ಪಲ್ಯ ಗಿಡ ಇತ್ತು, ಒಂದೆರಡು ಬದ್ನಿಕಾಯಿ ಪುಂಡಿ ಪಲ್ಯ ಒಂದು ಉಳ್ಳಾಗಡ್ಡಿ ಇದ್ಬಿಟ್ರೆ ಸಾಕು ನೋಡ್ರಿ. ಅಷ್ಟು ಮಸ್ತ್ ಪಲ್ಯ ಇರ್ಲಿಕ್ಕೂ ನಡಿತೈತಿ, ಅಷ್ಟು ಚಲೋ. ಇಲ್ಲ ತುಪ್ಪ ಎಣ್ಣೆ ಹಾಕ್ಕೊಂಡು ತಿನ್ನಿರಿ, ಅಷ್ಟು ಚಲೋ ಆಗುತ್ತೆ. ಮ್ಯಾಗಿನ ತೊಗಟಿ ಸುಲ್ಕೊಂಡು ನೋಡ್ರಿ, ಪಟ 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 ಅಂತ ಬರ್ತೈತಿ ಮ್ಯಾಗಲ್ ತೊಗಟಿ, ಅಷ್ಟು ರುಚಿಯಾಗಿ ಇರ್ತೈತಿ ಬದ್ನಿಕಾಯಿ. ಬರೀ ಇದನ್ನ ಎಣ್ಣೆ ಖಾರ ಹಾಕೊಂಡು ತಿನ್ನಿರಿ, ಅಷ್ಟು ರುಚಿ ಆಗುತ್ತೆ. ಅಂದ್ರೆ ನಾವು ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂತೀವಿ. ಹೊಲದಾಗೆಲ್ಲ ಭಾಳ ಕಟ್ಕೊಂಡು ಹೋದ್ವಿ ಅಂದ್ರೆ ಅಷ್ಟು ಚಲೋ ತಿಂತೀವಿ. ಉಳ್ಳಾಗಡ್ಡಿ ನೋಡ್ರಿ ಅಷ್ಟು ಮಸ್ತ್ ಬೈದೈತಿ. ಆವಾಗಿನ ಕಾಲ್ದಾಗ ಹಿಂಗೆ ಹಸಿ ಹಸಿದ ಬೇ ಹಿಂಗೆ ಕಿಚನ್ಯಾಗ ಬೇಯಿಸ್ಕೊಂಡು ತಿಂತಿದ್ರಂತ. ಈಗ ಅದ ರುಚಿ ಹೆಂಗೆ ಬರ್ತೈತೆ ನೋಡ್ರಿ. ಮತ್ತು ಸ್ವಲ್ಪ ಪುಂಡಿ ಪಲ್ಯ ಹಾಕ್ಕೊಳ್ಳೋಣ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮ್ಯಾಕ ಕೆಳಕ ಕೆಂಪಗಾಗೋಂಗೆ ಹುರ್ಕೋಬೇಕು ನೋಡ್ರಿ ಬ ಪುಂಡಿ ಪಲ್ಯನ. ಒಂದು ಸಿವುಡ್ ತಂದು ಅರ್ಧ ಸಿವುಡ್ ಹಾಕ್ಕೊಂಡ್ರು ನಡಿತೈತೆ ರೀ. ಎರಡು ಮೂರು ದಿನ ಇಟ್ಟರು ಚಟ್ನಿ ಏನಾಗಂಗಿಲ್ಲ. ಇದು ಒಂದು ಸ್ವಲ್ಪ ಎರಡು ದಿನ ಆದರೂ ಹೋಗಂಗಿಲ್ಲ, ಇದು ಅಷ್ಟು ರುಚಿಯಾಗಿರ್ತೈತಿ. ಎರಡು ದಿನ ಆದರೂ ಹಳಸಂಗಿಲ್ಲ. ಯಾಕಂತಪ್ಪ ಅಂದ್ರೆ ಪುಂಡಿ ಪಲ್ಯ ಒಳಗೆ ಹುಳಿ ಅಂಶ ಭಾಳ ಇರ್ತೈತಿ, ಅದಕ್ಕೆ ಸ್ವಲ್ಪ ಹುಳ್ಳಗಾಗಿರ್ತೈತಿ. ಅದು ಅದನ್ನ ಹಾಕ್ಕೊಂಡು ಮಿಕ್ಸರ್ಗೆ ಹಸಿಕಾಯಿ, ಬೆಳ್ಳುಳ್ಳಿ, ಉಪ್ಪು, ಖಾರ, ಎಣ್ಣೆ, ಒಂದು ಸ್ವಲ್ಪ ಒಳ್ಳೆ ಎಣ್ಣೆ ಹಾಕ್ಕೋರಿ, ಅಷ್ಟು ಚಲೋ ಆಗತ್ತೆ ನೋಡಿರಿ. ನಾ ಕರಿಬೇವು, ಕೊತ್ತಂಬರಿ, ಒಣ ಖಾರ, ಮೆಣ್ಸಿನ್ಕಾಯಿ ಭಾಳ ತಿಂತೇವೆ ನಾವು. ಹಸಿ ಖಾರ ತಿಂತೇವೆ, ಆದ್ರೆ ಹಸಿಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂತ, ನಿಮ್ಗೆ ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಕೋರಿ. ಸ್ವಲ್ಪ ಉಳ್ಳಾಗಡ್ಡಿ ಬೆಳೆದಿದ್ವಿ, ಉಳ್ಳಾಗಡ್ಡಿ ಸೊಪ್ಪು ತೊಗೊಂಬಂದಿದ್ವಿ, ಮ್ಯಾಗ ಹಚ್ಕೊಂಡು ತಿನ್ನಕ್ಕೆ ಪುಂಡಿ ಪಲ್ಯ ಚಟ್ನಿ ರೆಡಿ ಆತು ನೋಡಿರಿ. ನೀವಂತೂ ಬಿಡಕ್ಕೆ ಹೋಗ್ಬೇಡ್ರಿ, ಇದನ್ನ ಒಮ್ಮೆ ಮಾಡ್ಕೊಂಡ್ರಿ ಅಂದ್ರೆ ಒಟ್ಟ ಬಿಡಂಗೇ ಇಲ್ಲ ನೋಡ್ರಿ, ಅಷ್ಟು ಚಲೋ ಆಗಿರ್ತೈತಿ.